ಇಂದು ಶಿಕ್ಷಕರ ದಿನಾಚರಣೆ. ನಮ್ಮ ರಾಧಾಕೃಷ್ಣ ಅವರ ನೆನಪಿಗಾಗಿ ಈ ದಿನ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅನ್ನುವ ರೀತಿಯಲ್ಲಿ ನಮಗೆ ಮಕ್ಕಳಿಗೆಲ್ಲರಿಗೂ ಮೊದಲನೇ ಗುರು ಅಂದರೆ ತಾಯಿ. ತಾಯಿಯ ಮೂಲಕ ನಾವು ಇಡೀ ಪ್ರಪಂಚವನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಮೊದಲಿನ ಗುರು ತಾಯಿಗೆ ವಂದನೆಗಳನ್ನು ತಿಳಿಸ್ತಾ, ನಮಗೆ ಇಷ್ಟರ ಮಟ್ಟಿಗೆ ಬೆಳವಣಿಗೆಗೆ ಸಾಧ್ಯ ಆಗಿರ್ತಕ್ಕಂತಹ ತಂದೆಯವರಿಗೂ ಕೂಡ ಒಂದು ಗುರು ಅಂತಾನೆ ಸ್ಥಾನದಲ್ಲಿ ಇರಿಸಿ ಅವ್ರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸ್ತಾ ತಿಳಿಸ್ತಾ ಹಾಗೆಯೇ ನಮ್ಮ ವಿದ್ಯಾಭ್ಯಾಸದಲ್ಲಿ ನಿರಂತರವಾಗಿ ನಮ್ಮ ಬೆಳವಣಿಗೆಗೆ ಸಹಕಾರಿ ನೀಡಿರ್ತಕ್ಕಂಥ ಎಲ್ಲ ಗುರು ವೃಂದದವರಿಗೆ ನಾನು ಈ ಮೂಲಕ ಶಿಕ್ಷಕರ ದಿನಾಚರಣೆಯಲ್ಲಿ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ, ಅವರು ಇಡೀ ದೇಶವನ್ನು ಕಟ್ಟಿರ್ತಕ್ಕಂಥ, ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಮಿಸುವಂಥ ಗುರುಗಳು ಯಾವತ್ತೂ ನಮ್ಮ ತಲೆ ಮೇಲೆ ಆಶೀರ್ವಾದವನ್ನು ಮಾಡ್ತಾ ಇರಬೇಕು ಅನ್ನುವ ದೃಷ್ಟಿಯಿಂದ ಅವರ ದಿನವನ್ನು ಒಂದೇ ದಿನ ಆಚರಣೆ ಮಾಡಿದ್ರೆ ಸಾಕಾಗಲ್ಲ. ಅವರು ನಿರಂತರವಾಗಿ ಶಿಕ್ಷಕರ ನಮ್ಮ ವಿದ್ಯಾರ್ಥಿಗಳ ಜೊತೆ ಇರ್ತಾರೆ. ನಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥ, ಇಡೀ ಭಾರತದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನಮ್ಮ ಗುರುಗಳ ಎಲ್ಲರಿಗೂ ನಾನು ಈ ದಿನ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.